ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಷಯ ಏನಪ್ಪ ಅಂತ ಅಂದರೆ ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತು ಯಾವಾಗ ಬರುತ್ತೆ ಅಂತ ಈಗಾಗಲೇ ತಿಳಿಸಿಕೊಟ್ಟಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆಯಾದಂತಹ Lakshmi hebbalkar ಮೇಡಮ್ ಅವರು ತಿಳಿಸಿಕೊಟ್ಟಿದ್ದಾರೆ. ಏಪ್ರಿಲ್ ಎರಡನೇ ವಾರದಲ್ಲಿ ಹಣನ ಹಾಕ್ತೀವಿ ಅಂತ ಹೇಳಿದರು, ಹತ್ತೊಂಬತ್ತನೇ ಕಂತಿನ ಹಣನ ಹಾಕ್ತೀವಿ ಅಂತ ಹೇಳಿದರು. ಆದರೆ ಇನ್ನೂ ಕೂಡ ಹಣ ಬಂದಿಲ್ಲ. ಅಂದರೆ ಯಾವಾಗ ಬರುತ್ತೆ ಹಣ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗೆ ಪಿಂಚಣಿ ಹಣ ಪಿಂಚಣಿ ಹಣ ಯಾವತ್ತಿಂದ ಅಕೌಂಟ್ಗಳಿಗೆ ಬರೋದಕ್ಕೆ ಶುರುವಾಗಿದೆ, ಜಮೆ ಆಗಿದೆ, ಹಾಗೆ ಎಷ್ಟು ಪರ್ಸೆಂಟ್ ಜನರಿಗೆ ಪಿಂಚಣಿ ಹಣ ಬಂದು ತಲುಪಿದೆ ಅನ್ನೋದ್ರ ಬಗ್ಗೆನೂ ಇವತ್ತಿನ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳ್ಕೊಳ್ಳೋಣ ಬನ್ನಿ ಅಂತ ಹೇಳ್ತಾ, ಯಾರೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ವಿಡಿಯೋನ ನೋಡ್ತಾ ಇದ್ದೀರೋ ಅವರೆಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡ್ತಾ ಇದ್ದೀರೋ ಅವರೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೀನಿ ಸ್ನೇಹಿತರೆ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದಕ್ಕೆ ಹೋಗಬೇಡಿ, ಒಂದು ಕಡೆಯಿಂದ ನೋಡಿ, ಇಲ್ಲ ಅಂತಂದರೆ ಮಾಹಿತಿ ಮಿಸ್ ಆಗುತ್ತಾ. ಒಂದು ಕಡೆಯಿಂದ ನೋಡಿದ್ರೆ ಮಾತ್ರ ವಿಡಿಯೋ ಅರ್ಥ ಆಗುತ್ತಾ. ಬನ್ನಿ ಸ್ನೇಹಿತರೆ, ವಿಡಿಯೋನ ಶುರು ಮಾಡೋಣ. ಹದಿನೆಂಟನೇ ಕಂತಿನ ಹಣ, ಸಾಕಷ್ಟು ಜನ ಗೃಹಲಕ್ಷ್ಮಿ ಹದಿನೆಂಟನೇ ಕಂತಿನ ಹಣ ಬಂದಿಲ್ಲ ಅಂತ ಕಮೆಂಟ್ ಮಾಡ್ತಿದ್ರು. ಅವ್ರಿಗೆಲ್ರಿಗೂ ಕೂಡ ಸಚಿವೆ Lakshmi hebbalkar ಅವರು ಗುಡ್ ನ್ಯೂಸನ್ನು ನೀಡಿದ್ದಾರೆ. ಹೌದು ಸ್ನೇಹಿತರೆ, ಅದು ಏನಪ್ಪ ಅಂತ ಅಂದರೆ ಯಾರ್ಯಾರಿಗೆ ಹದಿನಾರು, ಹದಿನೇಳು, ಹದಿನೆಂಟನೇ ಕಂತಿನ ಹಣ ಬಂದಿಲ್ವೋ ಅವರೆಲ್ರಿಗೂ ಕೂಡ ಚೆಕ್ ಮಾಡೇ ಹಣನ ಹಾಕ್ತೀವಿ ನಾವು. ಈಗ ಮೊದಲನೇ ಹದಿನಾರನೇ ಕಂತು ಬಂದಿಲ್ಲ ಅಂತಂದರೆ ಹತ್ತೊಂಬತ್ತನೇ ಕಂತನ್ನ ನಾವು ಹಾಕ್ಬಿಟ್ಟು ಸುಮ್ಮನಾಗ್ಬಿಡಲ್ಲ. ಯಾರ್ಯಾರಿಗೆ ಎಷ್ಟೆಷ್ಟು ಕಂತನ್ನ ಹಣ ಹೋಗಿದೆ ಅಂತ ಚೆಕ್ ಮಾಡಿನೇ ನಾವು ಅಕೌಂಟ್ಗೆ ಹಣನ ಜಮೆ ಮಾಡ್ತೀವಿ. ಅಂದರೆ ಎರಡು ತಿಂಗ್ ಎರಡು ಕಂತಿನ ಹಣ ಹೋಗಿಲ್ಲ ಅಂದರೆ ನಾಲ್ಕು ಸಾವಿರ ಹಣನ ಒಟ್ಟಿಗೆ ಜಮಾ ಮಾಡ್ತೀವಿ. ಮೂರನೇ ಕಂತು ಮೂರು ಕಂತಿನ ಹಣ ಹೋಗಿಲ್ಲ ಅಂತ ಅಂದರೆ ಒಟ್ಟಿಗೆ ಆರು ಸಾವಿರ ಹಣನೂ ಕೂಡ ಜಮೆ ಮಾಡ್ತೀವಿ. ಯಾರು ಕೂಡ ವರಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಗೃಹಲಕ್ಷ್ಮಿ ನಿತ್ಯ ಸತ್ಯ. ವಿರೋಧ ಪಕ್ಷದವರ ಮಾತಿಗೆ, ಫೇಕ್ ನ್ಯೂಸ್ಗಳಿಗೆಲ್ಲ ತಲೆನ ಕೆಡಿಸ್ಕೋಬೇಡಿ ಯಾರು ಕೂಡ. ಗೃಹಲಕ್ಷ್ಮಿ ನಿತ್ಯ ಸತ್ಯ ಎಂದು Lakshmi hebbalkar ಮೇಡಮ್ ಅವರು ತಿಳಿಸಿಕೊಟ್ಟಿದ್ದಾರೆ. ಹಾಗಿದ್ರೆ ಗೃಹಲಕ್ಷ್ಮಿ ಹತ್ತೊಂಬತ್ತನೇ ಕಂತು ಯಾವಾಗ ಬರುತ್ತೆ ಅಂತ ನೀವೆಲ್ಲರೂ ಕೇಳ್ತಿರ್ಬೋದು. ಹೌದು ಸ್ನೇಹಿತರೆ, ಗೃಹಲಕ್ಷ್ಮಿ ಹತ್ತೊಂಬತ್ತನೇ ಕಂತು ಏಪ್ರಿಲ್ ಎರಡನೇ ವಾರದಲ್ಲಿ ಹಾಕ್ತೀವಿ ಅಂತ ಗೃಹಲಕ್ಷ್ಮಿಯ ಸಚಿವೆ ಆದಂತಹ Lakshmi hebbalkar ಮೇಡಮ್ ಅವರು ತಿಳಿಸಿಕೊಟ್ಟಿದ್ರು. ಆದರೆ ಇನ್ನೂ ಹಣ ಅಕೌಂಟ್ಗೆ ಜಮೆ ಆಗಿಲ್ಲ. ಆಲ್ರೆಡಿ ಡಿ ಬಿ ಟಿ ಮುಖಾಂತರ ಹಣ ಬಂದು ಜಮೆ ಆಗಿದೆ. ಇನ್ನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹಣ ಬಂದು ತಲುಪಬೇಕಾಗಿದೆ. ಆಲ್ರೆಡಿ ಹಣನೂ ಕೂಡ ಬಂದು ತಲುಪಿದೆ. ಇನ್ನು ನಾವು ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿರುವ ಎಲ್ಲ ಫಲಾನುಭವಿಗಳಿಗೂ ಹಣನ ಜಮೆ ಮಾಡ್ತೀವಿ. ಒಂದೇ ಬಾರಿಗೆ ಹಣನ ಜಮೆ ಮಾಡೋದಕ್ಕಾಗೋದಿಲ್ಲ, ಮೂರು ಹಂತದಲ್ಲಿ ಹಣನ ಜಮೆ ಮಾಡ್ತೀವಿ. ಅಂದರೆ ಮೊದಲು ಇಪ್ಪತ್ತು ಪರ್ಸೆಂಟ್ ಜನರಿಗೆ, ಆಮೇಲೆ ನಲವತ್ತು ಪರ್ಸೆಂಟ್ ಜನರಿಗೆ, ಆಮೇಲೆ ನಲವತ್ತು ಪರ್ಸೆಂಟ್ ಜನರಿಗೆ ಜಮೆ ಮಾಡ್ತೀವಿ ಎಂದು ಸಚಿವೆಯಾದಂತಹ Lakshmi hebbalkar ಮೇಡಮ್ ಅವರೇ ಸ್ವತಃ ತಿಳಿಸಿಕೊಟ್ಟಿದ್ದಾರೆ. ಒಂದ್ಸಲಿ ಹಣನ ಜಮೆ ಮಾಡೋಕ್ಕೆ ಶುರು ಮಾಡಿದ್ರೆ ಯಾವುದೇ ಗೌರ್ಮೆಂಟ್ ರಜೆ ಇರಲಿ, ಯಾವುದೇ ರಜೆ ಇರಲಿ, ಹಣ ಬಂದೇ ಬರುತ್ತೆ. ಯಾರು ಕೂಡ ಹಣನ ನಿಲ್ಲಿಸೋದಿಲ್ಲ ಹಾಕೋದನ್ನು. ಹಣ ಜಮೆ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಹಾಗೆ ಇಪ್ಪತ್ತು ಪರ್ಸೆಂಟ್ ಜನರಿಗೆ, ಮೂವತ್ತು ಪರ್ಸೆಂಟ್ ಜನರಿಗೆ, ನಲ್ವತ್ತು ಪರ್ಸೆಂಟ್ ಜನರಿಗೆ, ಹತ್ತು ಪರ್ಸೆಂಟ್ ಜನರಿಗೆ, ಹಾಗೆ ಎಷ್ಟೆಷ್ಟು ತಿಂಗಳ ಹಣ ಹಾಕಬೇಕೋ ನೋಡಿ ನೋಡಿ ಚೆಕ್ ಮಾಡಿ ಚೆಕ್ ಮಾಡಿ ಎಷ್ಟೆಷ್ಟು ತಿಂಗಳು ಹಣ ಬರಬೇಕೋ ಆ ಹಣನ ಒಂದೇ ಬಾರಿಗೆ ಜಮೆ ಮಾಡ್ತಾರಂತೆ. ಈ ವಿಷಯನ ಸ್ವತಃ Lakshmi hebbalkar ಮೇಡಮ್ ಅವರೇ ತಿಳಿಸಿಕೊಟ್ಟಿದ್ದಾರೆ. ಕಾದು ನೋಡೋಣ ಸ್ನೇಹಿತರೆ. ನುಡಿದಂತೆ ನಡೆಯುತ್ತಿರುವ ಸರ್ಕಾರ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿರುವ ಎಲ್ಲ ಫಲಾನುಭವಿಗಳ ಖಾತೆಗೂ ಹಣನ ಹಾಕಿ ಹಾಕ್ತೀವಿ ಎಂದು ಹೇಳ್ತಿದ್ದಾರೆ. ಹಣ ಬಂದೇ ಬರುತ್ತೆ, ಆದರೆ ಒಂದು ಎರಡು ದಿವಸ ಲೇಟ್ ಆಗ್ಬೋದು ಅಷ್ಟೇ, ಹಣ ಬಂದೇ ಬರುತ್ತೆ. ಯಾರು ಕೂಡ ವರಿನ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇದಾಗಿತ್ತು ಗೃಹಲಕ್ಷ್ಮಿಯ ಬಗ್ಗೆ. ಇನ್ನು ಪಿಂಚಣಿ ಹಣ ನೋಡಬೇಕು ಅಂತ ಅಂದರೆ ಪಿಂಚಣಿ ಹಣ ಈಗಾಗಲೇ ಮೊನ್ನೆಯಿಂದ ಬರೋದಕ್ಕೆ, ಅಂದರೆ ಅಕೌಂಟ್ಗಳಿಗೆ ಜಮೆ ಆಗೋದಕ್ಕೆ ಶುರುವಾಗಿದೆ. ಶುರುವಾಗಿದೆ ಅಂತ ಅಂದಮೇಲೆ ಹಾಗಿದ್ರೆ ಎಷ್ಟು ಪರ್ಸೆಂಟ್ ಜನರಿಗೆ ಹಣ ಜಮೆ ಆಗಿದೆ ಅಂತ ನೋಡ್ಬೋದು ಅಂತ ಅಂದರೆ ಮೂವತ್ತು ಪರ್ಸೆಂಟ್ ಜನರಿಗೆ ಆಲ್ರೆಡಿ ಪಿಂಚಣಿ ಹಣ ಬಂದು ಜಮೆ ಆಗಿದೆ. ಇನ್ನು ಎಪ್ಪತ್ತು ಪರ್ಸೆಂಟ್ ಜನರಿಗೆ ಮಾತ್ರ ಬಾಕಿ ಇದೆ ಸ್ನೇಹಿತರೆ. ಕಾದು ನೋಡಿ, ನಿಮಗೂ ಕೂಡ ಹಣ ಬಂದೇ ಬರುತ್ತೆ. ಯಾರು ಕೂಡ ವರಿನ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಅಂತ ಹೇಳ್ತಾ, ಇದೇ ಥರ ಹೊಸ ಹೊಸ ಅಪ್ಡೇಟ್ ಯಾವುದಾದ್ರೂ ಇದ್ದರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಯಾರ್ಯಾರು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ವೀಡಿಯೋನ ನೋಡ್ತಾ ಇದ್ದೀರೋ ಅವರೆಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಸ್ನೇಹಿತರೆ. ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡ್ತಾ ಇದ್ದೀರೋ ಅವರೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.